ಎಲ್ರಿಗೂ ನಮಸ್ಕಾರ, Maitri's Cooking and Creationsಗೆ ಸ್ವಾಗತ. ನಾನಿವತ್ತು ಬೇರೆ ತರಹದ ರವೆ ದೋಸೆಯನ್ನು ತೋರಿಸ್ತಾ ಇದ್ದೀನಿ. ನಾರ್ಮಲ್ ಆಗಿ ನಾವೆಲ್ಲ ರವೆ ದೋಸೆಯನ್ನು ಮಾಡ್ತೀವಿ ಅಲ್ವಾ. ಇವತ್ತು ನಾನು ಈ ರವೆ ದೋಸೆಗೆ ಮೇಲ್ಗಡೆಯಿಂದ ಬೇರೆ ಥರ ಸ್ಪ್ರೆಡ್ ಮಾಡಿ ಮಾಡ್ತಾ ಇದ್ದೀನಿ. ಮಕ್ಕಳಿಗೆಲ್ಲ ಇಷ್ಟ ಆಗುವಂತಹ ದೋಸೆ ಇದು. ನನಗೆ ಈ ದೋಸೆಯನ್ನು ಹೇಳ್ಕೊಟ್ಟಿದ್ದು ನನ್ನ ದೊಡ್ಡಮ್ಮ. ಅವರು ತುಂಬ ಚೆನ್ನಾಗಿ ದೋಸೆಯನ್ನು ಮಾಡ್ತಾಯಿದ್ರು. ಅದಕ್ಕೋಸ್ಕರ ನಾನು ಇವತ್ತು ನಿಮ್ಮ ಜೊತೆ ಈ ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ, ಇವಾಗ ನಾನು ಯಾವ ರೀತಿಯಲ್ಲಿ ಮಾಡೋದು ಅಂತ ಹೇಳ್ತೀನಿ ಫ್ರೆಂಡ್ಸ್.
ಈಗ ಮೊದಲಿಗೆ ನಾವು ಚಟ್ನಿಯನ್ನು ರೆಡಿ ಮಾಡ್ಕೊಳ್ಳೋಣ. ಚಟ್ನಿ ಮಾಡೋದಕ್ಕೆ ನಾನಿಲ್ಲಿ ಉದ್ದಿನಬೇಳೆ, ಕಡಲೆಕಾಯಿ ಬೀಜ ಹಾಗೆಯೇ ಬಿಳಿ ಎಳ್ಳನ್ನು ನಾನು ಹುರ್ಕೊಳ್ತಾ ಇದ್ದೀನಿ. ಎಲ್ಲವನ್ನು ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಉದ್ದಿನಬೇಳೆ ಫ್ಲೇವರು, ಎಳ್ಳಿನ ಫ್ಲೇವರೆಲ್ಲ ಇದ್ದರೆ ಚೆನ್ನಾಗಿರುತ್ತೆ. ಮತ್ತು ಇವಾಗ ಚಳಿಗಾಲ ಅಲ್ವಾ, ಅದಕ್ಕೋಸ್ಕರ ನಾವು ಎಳ್ಳನ್ನು ಕೂಡ ಜಾಸ್ತಿಯಾಗಿ ಉಪಯೋಗಿಸ್ಬೇಕಾಗತ್ತೆ. ಹಾಗೆ ನಾನು ಇದನ್ನು ಹಸಿ ತೆಂಗಿನಕಾಯಿ ತುರಿಯ ಜೊತೆಗೆ ಮೆಣಸಿನ ಪೌಡರನ್ನು ಹಾಕಿದ್ದೀನಿ ನಾನಿಲ್ಲಿ. ನೀವು ಒಣಮೆಣಸನ್ನು ಹಾಕ್ತೀರಿ ಅಂತಾದರೆ ಮೊದಲೇ ಎಣ್ಣೆಯ ಜೊತೆಗೆ ಹಾಕಿ ಹುರ್ಕೋಬೋದು. ನಂತರ ಉಪ್ಪು ಮತ್ತು ಚೂರೇ ಚೂರು ಹುಣಸೆ ಹಣ್ಣನ್ನು ಹಾಕಿ ನೀರನ್ನು ಹಾಕಿಕೊಂಡು ನಾನು ಚಟ್ನಿಯನ್ನು ರುಬ್ಬಿ ರೆಡಿ ಮಾಡಿ ಇಟ್ಕೊಂಡೆ. ಇವಾಗ ನಾನಿಲ್ಲಿ ಒಂದು ಕಾಲು ಕಪ್ನಷ್ಟು ಉದ್ದಿನಬೇಳೆಯನ್ನು ಒಂದು ಮುಕ್ಕಾಲು ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೆ. ಹಾಗೆ ನಾನಿಲ್ಲಿ ಸೂಜಿ ರವವನ್ನು ಕೂಡ ನೆನೆಸಿಟ್ಕೊಂಡಿದ್ದೀನಿ. ಸೂಜಿ ರವವನ್ನು ಉಪಯೋಗಿಸಿದ್ದೀನಿ. ನೀವೇನಾದರೂ ಇದ್ರ ಬದಲಿಗೆ ಬೇಕಿದ್ದರೆ ಚಿರೋಟಿ ರವವನ್ನು ಕೂಡ ಹಾಕ್ಬೋದು. ಚಿರೋಟಿ ರವೆ ಹಾಕಿದ್ರೂ ಚೆನ್ನಾಗಿರುತ್ತೆ. ನಂತರ ನಾನಿಲ್ಲಿ ಉದ್ದಿನಬೇಳೆಯನ್ನು ನುಣ್ಣಗೆ ರುಬ್ಕೊಂಡೆ. ನಂತರ ಅದೇ ಮಿಕ್ಸಿ ಜಾರ್ಗೆ ಈ ರವೆನೂ ಹಾಕಿ ಒಂದ್ಸಲ ರುಬ್ಕೋತೀನಿ. ಚಿರೋಟಿ ರವೆ ಆದರೆ ಈ ಥರ ಮಿಕ್ಸಿಗೆ ಹಾಕಿ ರುಬ್ಬಬೇಕು ಅಂತ ಇರಲ್ಲ. ಇದು ಸ್ವಲ್ಪ ದೊಡ್ಡದಾಗಿರುವಂಥ ರವೆ ಆಗಿರೋದ್ರಿಂದ ನಾನಿದನ್ನು ಒಂದ್ಸಲ ರುಬ್ಕೊಳ್ತಾ ಇದ್ದೀನಿ. ಈ ದೋಸೆಯನ್ನು ನಾವು ರುಬ್ಬಿದ ತಕ್ಷಣ ಕೂಡ ದೋಸೆಯನ್ನು ಮಾಡ್ಬೋದು ಈ ಹಿಟ್ಟಿನಿಂದ. ಅದಕ್ಕೋಸ್ಕರ ತುಂಬಾ ಬೇಗನೆ ಆಗುವಂಥ ರೆಸಿಪಿ ಅಂತ ಹೇಳ್ಬೋದು. ಇನ್ಸ್ಟಂಟ್ ದೋಸೆ ಅಂತ ಹೇಳ್ಬೋದು. ಯಾವಾಗಾದರೂ ನಮಗೆ ಬೆಳಗ್ಗೆ ಏನು ತಿಂಡಿ ಮಾಡಬೇಕು ಅಂತ ಅನಿಸ್ತಾ ಇದ್ದವಾಗ ಈ ತರಹ ದೋಸೆಯನ್ನು ಮಾಡ್ಕೋಬೋದಲ್ವ. ನೋಡಿ, ಇವಾಗ ನಾನು ಇದನ್ನು ದೋಸೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ತುಂಬ ತೆಳ್ಳಗೆ ಬೇಕಿದ್ರೂ ಹಾಕ್ಕೊಳ್ಳೋಕ್ಕಾಗತ್ತೆ, ಯಾಕೆಂದರೆ ನಾವು ಈ ರವವನ್ನು ಕೂಡ ಮಿಕ್ಸಿಗೆ ಹಾಕಿರೋದ್ರಿಂದ ತುಂಬ ತೆಳ್ಳಗೆ ಕೂಡ ದೋಸೆಯನ್ನು ಮಾಡೋದಕ್ಕೆ ಬರುತ್ತೆ. ನಾನು ಇವಾಗ ಈ ದೋಸೆಯ ಮೇಲ್ಗಡೆ ಸ್ವಲ್ಪ ತುಪ್ಪವನ್ನು ಕೂಡ ಸ್ಪ್ರೆಡ್ ಮಾಡಿ ನಂತರ ದೋಸೆ ಹಿಂದ್ಗಡೆ ನಾನು ಈ ಚಟ್ನಿಯನ್ನು ಹಾಕ್ತೀನಿ. ಇದಕ್ಕೆ ಮಕ್ಕಳಿಗೂ ಕೂಡ ಈ ದೋಸೆ ಬೇರೆ ಥರ ಕಾಣಿಸುತ್ತೆ ಅಲ್ವಾ, ಆವಾಗ ಅವರು ಕೂಡ ಖುಷಿಯಿಂದ ತಿಂತಾರೆ. ಮಕ್ಕಳಿಗಾದರೆ ಚಟ್ನಿಯನ್ನು ಸ್ವಲ್ಪ ಕಡಿಮೆ ಹಾಕಿ ಕೊಡ್ಬೋದು, ಖಾರ ಇದ್ದರೆ ಚಟ್ನಿ. ನೋಡಿ, ಇವಾಗ ನಾನು ಇದ್ರ ಮೇಲ್ಗಡೆ ಚಟ್ನಿಯನ್ನು ಹಾಕ್ತಾಯಿದ್ದೀನಿ. ಚಟ್ನಿಯನ್ನು ತುಂಬ ತೆಳ್ಳಗೆ ಮಾಡ್ಕೋಬಾರ್ದು, ತುಂಬ ದಪ್ಪಗೂ ಮಾಡ್ಕೋಬಾರ್ದು, ನಾರ್ಮಲಾಗಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ.
ಇವಾಗ ಈ ಥರ ಸ್ಪ್ರೆಡ್ ಮಾಡಿ ಸಕ್ಕರೆಯನ್ನು ನಾನಿಲ್ಲಿ ತುಂಬ ಹಾಕ್ತಾ ಇಲ್ಲ, ಸ್ವಲ್ಪ ಸಕ್ಕರೆಯನ್ನು ಉದುರಿಸ್ತೀನಿ. ಇದು ಒಂಥರ ಚೆನ್ನಾಗಿರುತ್ತೆ, ಈ ಚಟ್ನಿ ಜೊತೆ ಸಕ್ಕರೆ ಮಿಕ್ಸ್ ಆದರೆ ತುಂಬ ಚೆನ್ನಾಗಾಗತ್ತೆ. ನಾನಿಲ್ಲಿ ನೋಡ್ಬೋದು ಒಂದು 3/4 ಚಮಚದಷ್ಟು ಸಕ್ಕರೆಯನ್ನು ಹಾಕಿದ್ದೀನಿ ಅಂತ ಅಂದ್ಕೊಳ್ಳಿ ನೀವು. ನಿಮಗೆ ಸಕ್ಕರೆ ಕಡಿಮೆ ಸಾಕು ಅಂದರೆ ಕಡಿಮೆನೂ ಹಾಕ್ಕೊಳ್ಬೋದು, ಇಲ್ಲ ನಿಮಗೆ ಜಾಸ್ತಿ ಸಿಹಿ ಬೇಕು ಅಂತಾದರೆ ಜಾಸ್ತಿ ಸಿಹಿಯನ್ನು ಕೂಡ ಹಾಕ್ಕೊಳ್ಬೋದು. ನಿಮ್ಮ ನಿಮ್ಮ ಟೇಸ್ಟಿಗೆ ಅನುಸಾರವಾಗಿ ಜಾಸ್ತಿ ಅಥವಾ ಕಡಿಮೆಯನ್ನು ಮಾಡ್ಕೋಬೋದು. ನೋಡಿ, ಇವಾಗ ಈ ದೋಸೆ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೀವೇನೇ ನೋಡ್ಬೋದು.
ಇವಾಗ ಫ್ರೆಂಡ್ಸ್ ನೋಡಿದ್ರಲ್ಲ ಯಾವ ರೀತಿಯಲ್ಲಿ ಮಾಡ್ಬೋದು ಅಂತ ಸುಲಭವಾಗಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿರುತ್ತೆ ಅಂತ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೂ ಕೂಡ ಖಂಡಿತ ಇಷ್ಟ ಆಗುತ್ತೆ. ನಿಮ್ಮ ಮನೆ ಮಕ್ಕಳಿಗೂ ಇಷ್ಟ ಆಗ್ಬೋದು. ತುಂಬ ಸಾಫ್ಟಾಗಿ ಕೂಡ ಆಗುತ್ತೆ. ನೋಡಿ ಎಷ್ಟು ಸಾಫ್ಟ್ ಆಗಿದೆ ಅಂತ, ತುಂಬ ಚೆನ್ನಾಗಾಗುತ್ತೆ. ನೆಕ್ಸ್ಟ್ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಬರ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.